14ರಿಂದ 16% ಇದು last 10 year equity mutual funds ಕೊಟ್ಟಿರೋ RETURNS. ಇದು ನೆಕ್ಸ್ಟ್ 10 ಇಯರ್ಸಿಗೆ ಬರುತ್ತಾ? ಫ್ಲೆಕ್ಸಿ ಕ್ಯಾಪ್ ಫಂಡ್ ಇರ್ಬೋದು, large and mid cap fund ಇರ್ಬೋದು, ಅಥವಾ ಮಲ್ಟಿ ಕ್ಯಾಪ್ ಫಂಡ್ ಇರ್ಬೋದು. ಲಾಸ್ಟ್ 10 ಇಯರ್ ಪರ್ಫಾರ್ಮೆನ್ಸ್ ನೋಡಿದರೆ 14ರಿಂದ 18% RETURNS ಕೊಟ್ಟಿದ್ದಾರೆ. ಅಂದರೆ ಲಾಸ್ಟ್ 10 ಇಯರ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದವರದ್ದು ಹಣ ಎನಿವೇರ್ ಬಿಟ್ವೀನ್ 4ರಿಂದ 5 ವರ್ಷಕ್ಕೆ ಡಬಲ್ ಆಗಿದೆ. ಅದೇ ಡೇಟಾವನ್ನು ಲಾಸ್ಟ್ 5 ಇಯರ್ಸಿಗೆ ನೋಡಿ, ಸೇಮ್ ಕ್ಯಾಟಗರಿ ಸ್ಕೀಮ್ಸಲ್ಲಿ ನೀವು ಲಾಸ್ಟ್ 5 ಇಯರ್ RETURNS ನೋಡಿದರೆ 18ರಿಂದ 20, ಕೆಲವು ಫಂಡ್ಸ್ 22% RETURNS ಕೊಟ್ಟಿದೆ. ಅಂದರೆ ಇಫೆಕ್ಟಿವ್ಲಿ ನಿಮ್ಮ ಹಣ 3.5-4 ವರ್ಷಕ್ಕೆ ಡಬಲ್ ಆಗಿದೆ ಅಂತ ಹೇಳ್ಬೋದು. ಆದರೆ ಇನ್ನು ಮುಂದೂ ಕೂಡ ಇದೇ ಥರ RETURNS ಬರುತ್ತಾ? ಬಂದರೆ ನಮಗೂ ನಿಮಗೂ ಎಲ್ಲರಿಗೂ ಖುಷಿನೇ. ಈ ಮ್ಯೂಚುವಲ್ ಫಂಡ್ ಮ್ಯಾನೇಜರ್ಸ್ ಏನು ಹೇಳ್ತಾ ಇದ್ದಾರೆ ಗೊತ್ತಾ? Next 10 year returns last 10 year returns ಥರ ಇರಲ್ಲ ಅಂತ ಹೇಳ್ತಾರೆ. ಅದು ಜೆನ್ಯೂನ್ ಕಾರಣ ಕೂಡ ಇದೆ. ಲಾಸ್ಟ್ 10-15 ಇಯರ್ಸ್ ನಾವು ಡೇಟಾ ತೆಗೆದು ನೋಡ್ಲಿಕ್ಕೆ ಹೋದರೆ ಇನ್ಫ್ಲೇಷನ್ ಜಾಸ್ತಿ ಇತ್ತು, ರಿಸ್ಕ್ ಫ್ರೀ RETURNS ಜಾಸ್ತಿ ಇತ್ತು. ಇನ್ಫ್ಲೇಷನ್ ಜಾಸ್ತಿ ಇದ್ದಾವಾಗ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇರುತ್ತೆ, ಫಿಕ್ಸೆಡ್ ಡಿಪಾಸಿಟ್ ಇಂಟ್ರೆಸ್ಟ್ ರೇಟ್ ಕೂಡ ನಿಮಗೆ ಜಾಸ್ತಿ ಬರುತ್ತೆ, ಹೌಸಿಂಗ್ ಲೋನ್ ಕೂಡ ನೀವು ಜಾಸ್ತಿ ಬಡ್ಡಿ ಕಟ್ಟಿರ್ತೀರ. ಬಟ್ ಇವಾಗ ಇನ್ಫ್ಲೇಷನ್ 5-6%ಗೆ ಬಂದಿದೆ. So next 10 year returns expectation 10ರಿಂದ 12% maximum ಇರಬೇಕು ಅಂತ ಹೇಳ್ತಾರೆ. ನೀವು ಫಿನಾನ್ಷಿಯಲ್ ಪ್ಲಾನಿಂಗ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದು ಯಾಕೆ? ನಿಮ್ಮ long term financial goals. Historical returns ಅನ್ನು ನೀವು ಬ್ಯಾರೋಮೀಟರ್ ಇಟ್ಕೊಂಡ್ಬಿಟ್ಟು 12-14% RETURNS ಬರುತ್ತೆ ಅನ್ನೋದನ್ನ ಪ್ಲಾನಿಂಗ್ ಮಾಡಿ ನೀವು ಮಂತ್ಲಿ ಮಂತ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋದರೆ 10-15 ಇಯರ್ಸ್ ಆಗುವಾಗ ಈ 14-15% RETURNS ಬಂದಿಲ್ಲ ಅಂದರೆ ನೀವು ನಿಮ್ಮ ಗೋಲ್ನ ರೀಚ್ ಮಾಡ್ಲಿಕ್ಕೆ ಆಗದೇ ಇರ್ಬೋದು. ಪ್ಲಾನಿಂಗ್ ಮಾಡುವಾಗ 10ರಿಂದ 12%ಗೆ ಇಡಿ, 14% ಬಂದರೆ ನೀವೇ ಎಂಜಾಯ್ ಮಾಡ್ತೀರಾ ಅದನ್ನು. But long term financial planning ಮಾಡುವಾಗ ಇವತ್ತಿನಿಂದ ಮುಂದೆ ನಿಮಗೆ 10, 12, 15 ವರ್ಷಕ್ಕೆ ಹಣ ವಾಪಸ್ ಬೇಕಂತಿದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ರಿಟರ್ನ್ ಎಕ್ಸ್ಪೆಕ್ಟೇಷನ್ 10-12% ಇದ್ದರೆ ಸಾಕು. ಈ ಇನ್ಫಾರ್ಮೇಷನ್ ನಿಮ್ಗೆ ಖಂಡಿತ ಯೂಸ್ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಈ ವಿಡಿಯೋನ ಯಾರಿಗೆ ಫಾರ್ವರ್ಡ್ ಮಾಡ್ಬೇಕಂತ ಗೊತ್ತಿದೆ ಅಲ್ವಾ?